ಕೂರ್ಗ್ನವರು ಅಂತ ಅಷ್ಟೇ. ಮಾನ್ಯ ಅಧ್ಯಕ್ಷರೇ, ಅದರಿಂದ ಸಿಬಿಐಗೆ ನಾವು ಭಯ ಪಟ್ಕೊಂಡು ಕೊಡೋದಿಲ್ಲ ಅಥವಾ ಬೇರೆ ಸರ್ಕಾರ ಇದೆ ಅಲ್ಲಿ ಅನ್ನೋದು ಅಲ್ವೇ ಇಲ್ಲ.
ಆಯ್ತಲ್ಲ, ಈಗ ಉತ್ತರಕ್ಕೆ ಅವಕಾಶ ಕೊಡಿ.
ನಮಗೆ ಸಿ I D ಮೇಲೆ ನಂಬಿಕೆ ಇದೆ, ಸಿಬಿಐ ಮೇಲೆ ಕೂಡ ನಂಬಿಕೆ ಇಲ್ಲ. ನಾವೇ ಎಂಟು ಕೇಸ್ಗಳು ಕೊಡ್ತಾ ಇದ್ದು. ಇವ್ರ ತರ ನಮಗೆ ಸಿಬಿಐ ಬಗ್ಗೆ ಕೆಟ್ಟದಾಗ ಮಾತಾಡೋ ಕೆಲಸ ನಮ್ದಲ್ಲ, ಅದು ನಮ್ಮ ಸಂಸ್ಕೃತಿನೂ ಅಲ್ಲ, ಅದು ಮಾಡಕ್ಕೂ ಹೋಗೋದಿಲ್ಲ. ಒಂದು ಸರ್ಕಾರವಾಗಿ ಕೇಂದ್ರ ಸರ್ಕಾರದಲ್ಲಿ ಅನ್ನೊಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಇದೆ ಸಿಬಿಐ, ಇಲ್ಲಿ ಸಿ I D ಇದೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಅದರಿಂದ ಅದು ಸರಿ ಇದೆ, ಇದು ಸರಿ ಇಲ್ಲ, ಇದು ಸರಿಯಾಗಿದೆ, ಅದು ಸರಿ ಇಲ್ಲ. ಇಲ್ಲಿರೋ ಆಫೀಸರ್ಸ್ಗಳು ಅವರೇ, ಇಲ್ಲಿ ಅಲ್ಲಿರೋ ಆಫೀಸರ್ಸ್ಗಳು ಇವರೇ. ಇಲ್ಲಿ ಯಾರು ನಮ್ಮಲ್ಲೂ ಕೂಡ ಬಹಳ ಜನ ಕೆಲಸ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಮಾಡಿದ್ದಾರೆ, ನಮ್ಮ ಆ, ಆ, ಮೋಹಂತಿ ಮಾಡಿದ್ದಾರೆ, ದತ್ತ ಮಾಡಿದ್ದಾರೆ, ಬೇರೆ ಬೇರೆಯವರೆಲ್ಲ ಮಾಡಿದ್ದಾರೆ. ಅದರಿಂದ ಆ ಆ ಡೆಪ್ಟೇಷನ್ ಮೇಲೆ ಹೋಯ್ತಾರೆ, ಬರ್ತಾರೆ, ಅಲ್ಲೂ ಡೆಪ್ಟೇಷನ್ ಮೇಲೆ ಕೆಲಸ ಮಾಡೋದು, ಸಿ I ಡಿನಲ್ಲೂ ಕೂಡ ಡೆಪ್ಟೇಷನ್ ಮೇಲೆ. ಮತ್ತೆ it's all India ಅದು ಅಷ್ಟೇ, ಇದು ಸ್ಟೇಟ್ ಲೆವೆಲ್ ಅಲ್ಲಿ ಮಾಡ್ತೀವಿ. ಹಾಗಾದ್ರೆ ನೂರಾರು ಕೇಸ್ಗಳು ಸಿ I ಡಿಗೆ ವಹಿಸ್ತೀವಿ, ಇದೊಂದೇ ಕೇಸ ನೂರಾರು ಕೇಸ್ಗಳು ವಹಿಸ್ತೀವಿ. ಕಲ್ಲಪ್ಪನ ಕೇಸು ಕೂಡ ವಹಿಸಿದ್ದೀವಿ ಸಿ I ಡಿಗೆ, ನೂರಾರು ಕೇಸ್ಗಳು ವಹಿಸಿದ್ದೀವಿ. ನಾವು ನಮ್ಮ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಹೆಂಗಾಗ್ತದೆ? ಅದರಿಂದ ನನಗೆ ಸಂಪೂರ್ಣ ನಂಬಿಕೆ ಇದೆ ಪೊಲೀಸ್ ಆಫೀಸ್, ನಮ್ಮ ಪೊಲೀಸ್ ಆಫೀಸರ್ ಬಗ್ಗೆ. ಅವರು ಸತ್ಯ ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನನಗಿದೆ.
ಅಧಿಕಾರಿಗಳ ಮೇಲೆ ವಿಶ್ವಾಸ ಇಡ್ಲೇಬೇಕಂದಾಗ ಸಾಕು.
ಇಡ್ಲೇಬೇಕು.
ಇಲ್ಲದೆ ಹೋದ್ರೆ ಅಧಿಕಾರಿಗಳು ಒಂದ್ ಕಡೆ, ಸರ್ಕಾರ ಒಂದ್ ಕಡೆ, ಎಕ್ಸಿಕ್ಯೂಟ್ ಆಗಲ್ಲ.
ಮತ್ತೆ ನಮ್ಮ ವ್ಯವಸ್ಥೆನಲ್ಲಿ ನಾವು ನಂಬಿಕೆ ಇಲ್ಲದೆ ಇದ್ಮೇಲೆ ಯಾವ ವ್ಯವಸ್ಥೆ ತರಕಾಗ್ತದೆ?
ಎಸ್,
ಆಮೇಲೆ
ಕರೆಕ್ಟ್, ವಿಶ್ವಾಸ ಇಡ್ಲೇಬೇಕು.
ಬೇರೆ ಇನ್ನೊಂದು ವ್ಯವಸ್ಥೆ ಏನಿರ್ತದೆ? ನಮ್ಮ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಕೋಬೇಕಾಗುತ್ತೆ. ನಮ್ಮ ಆಫೀಸರ್ಗಳ ಆತ್ಮಸ್ಥೈರ್ಯನೇ ನಾವು ಕುಗ್ಗಿಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು.
ಎಸ್.
ಇನ್ನು ಸಿಬಿಐನಲ್ಲಿ ನಾವು ಕೂಡ ನಂಬಿಕೆ ಇಟ್ಕೊಂಡಿದ್ರೆ ಆಗೋಸ್ಕರ ಅದಕ್ಕೋಸ್ಕರನೇ ಎಂಟು ಕೇಸ್ಗಳು ಕೊಟ್ಟಿದ್ದೀವಿ. ಯಾವ ಕೇಸನ್ನು ಕೊಡಬೇಕು ಕೊಡಬಾರ್ದು ಅಂತಕ್ಕಂಥದ್ದು ಇಡೀ ಸರ್ಕಾರಕ್ಕೆ ಸೇರಿದ್ದು. ಅದು ಯಾವ ಕೇಸನ್ನು ಕೊಡಬೇಕು ಯಾವ ಕೇಸನ್ನು ಕೊಡಬಾರ್ದು ಅಂತಕ್ಕಂಥದ್ದು. ಎಂಟು ಕೇಸ್ ಅಲ್ಲದೆ ಕೊಡ್ತಾನೆ ಇರ್ಲಿಲ್ಲ ನಾವು. ಹಾಗಾದ್ರೆ ಅವ್ರ ಅವ್ರ ಕಾಲದಲ್ಲಿ ಹದಿಮೂರು ಪ್ರಕರಣಗಳಲ್ಲಿ ನಾನು ಸಿಬಿಐ ಕೊಡಬೇಕು ಅಂತ ಒತ್ತಾಯ ಮಾಡಿದೆ. ಹದಿಮೂರು ಪ್ರಕರಣಗಳಲ್ಲಿ ಒಂದೇ ಒಂದು ಕೊಡ್ಲಿಲ್ಲ. ಐದು ವರ್ಷದಲ್ಲಿ ಒಂದೇ ಒಂದು ಕೊಟ್ಟಿದ್ದೀವಿ ಅಂತ ಹೇಳಿ ನೋಡೋಣ.
ಪಲಾಯನವಾದ.
ಐದು ವರ್ಷದಲ್ಲಿ ಒಂದೇ ಒಂದು ಕೊಡ್ಲಿಲ್ಲ. ಎಂತ ಗುರುತರವಾದಂತ ಆಪಾದನೆಗಳನ್ನು ಮಾಡಿದ್ರು ಕೂಡ, ಎಂತ ಗಂಭೀರವಾದಂತ ಪ್ರಕರಣಗಳನ್ನು ಪ್ರಸ್ತಾಪ ಮಾಡಿದ್ರು ಕೂಡ ಒಂದೇ ಒಂದು ಕೊಡ್ಲಿಲ್ಲ ಮಾನ್ಯ ಅಧ್ಯಕ್ಷರೇ.
ಅವಾಗ ಲೋಕಾಯುಕ್ತ ಬಹಳ ಸ್ಟ್ರಾಂಗ್ ಇತ್ತು. ನಮ್ಮ.